ಬಹಳ ವಿಷಾದದ ಸಂಗತಿ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಎಲ್ಲರ ಆದರ ಆದರಣೀಯರು ಆಗಿರುವಂಥ ಲೋಕನಾಯಕ ಭೀಮಣ್ಣ ಖಂಡ್ರೆಯವರು ಇದೀಗ ಹತ್ತು ಗ ಹತ್ತು ಐವತ್ತು ಗಂಟೆಗೆ ಅವರು ಲಿಂಗೈಕ್ಯರಾಗಿದ್ದಾರೆ. ಅವರ ಸಂಸ್ಕಾರ ನಾಳೆ ಸಾಯಂಕಾಲ, ಅಂದರೆ ನಾಳೆ ಹದಿನೇಳು ಜನವರಿ ಸಾಯಂಕಾಲ ಐದು ಗಂಟೆಗೆ ಅವರ ವಿಧಿವಿಧಾನ ಸಂಸ್ಕಾರ ನಡೀತಾ ಇದೆ ಸರ್ಕಾರದ ಗೌರವಗಳೊಂದಿ ಗೌರವದೊಂದಿಗೆ. ಅದಕ್ಕೆ ಅವರು ಜಾತ್ಯತೀತವಾಗಿ ನಾಡಿನ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದರು. ಅಂಥವರು ನಮ್ಮೆಲ್ಲರ ಅಗಲಿಕೆಯಿಂದ ನಮ್ಮೆಲ್ಲರಿಗೆ ಅತ್ಯಂತ ದುಃಖ ಆಗಿದೆ. ಒಬ್ಬ ನಾಡಿನ ಶ್ರೇಷ್ಠ ಮತ್ತು ಎಲ್ಲರ ಹೃದಯದಲ್ಲಿ ವಿರಾಜಮಾನವಾಗಿರುವಂಥವರು ಇವತ್ತು ನಾವು ಕಳ್ಕೊಂಡಿವಿ. ಅವರಿಂದ ತುಂಬಲಾರದಂಥ ಹಾನಿಯನ್ನು ಸಮಾಜ ಅನುಭವಿಸಿದೆ. ಅದಕ್ಕೆ ಅವರು ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ವೀರ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಹತ್ತು ಹಲವಾರು ರೀತಿಯಿಂದ ಅವರು ಸಮಾಜ ಸೇವೆ ಸಲ್ಲಿಸಿರುವುದು ನಮ್ಮ ನಿಮ್ಮೆಲ್ಲರಿಗೆ ಗೊತ್ತಿರುವಂಥ ಸಂಗತಿ. ಅಂಥ ಪೂಜ್ಯರ ಅಗಲಿಕೆ ನಮ್ಮೆಲ್ಲರಿಗೆ.